ಕಲಬುರಗಿ ಜಿಲ್ಲಾ ಮಟ್ಟದ ವಿಶ್ವಗುರು ಬಸವಣ್ಣನವರ 892ನೇ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸುವ ಕುರಿತು ಜಿಲ್ಲಾ ಜಯಂತ್ಯೋತ್ಸವ ಸ್ವಾಗತ ಸಮಿತಿ ಅಧ್ಯಕ್ಷ ಶಾಸಕ MY Patil ನೇತೃತ್ವದಲ್ಲಿ ಚಿಂಚೋಳಿಯಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಚಿಂಚೋಳಿ ಪಟ್ಟಣದ ಹಾರಕೂಡು ಚನ್ನಬಸವೇಶ್ವರರ ಕಲ್ಯಾಣ ಮಂಟಪದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾ ಜಯಂತ್ಯೋತ್ಸವ ಸ್ವಾಗತ ಸಮಿತಿ ಅಧ್ಯಕ್ಷ ಶಾಸಕ MY Patil ಮಾತನಾಡಿ, ಏಪ್ರಿಲ್ 29ರಂದು ಸಾಯಂಕಾಲ ಕಲಬುರಗಿಯ ಶರಣಬಸವೇಶ್ವರ ತೇರು ಮೈದಾನದಲ್ಲಿ ಲಕ್ಷಾಂತರ ಸಮಾಜದ ಜನರನ್ನು ಸೇರಿಸಿ ಐತಿಹಾಸಿಕ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು.
ವಿಸ್ತಾರವಾಗಿ ಹೇಳಿದಂಥ ಹಿಂದಿನ ವಿಧಾನ ಪರಿಷತ್ತಿನ ಸದಸ್ಯರು, ಯಾಕೆ ಹಿಂದಿನ ಸದಸ್ಯರು ಯಾಕೆ ಅಂತಂದರೆ ಮಾಜಿ ಅನ್ಬಾರ್ದು ಅನ್ನೋ ದೃಷ್ಟಿಯಿಂದ ಹಿಂದಿನ ಸದಸ್ಯರು ಅಂತ ಹೇಳ್ತೀನಿ. ಮತ್ತು ಈ ಸಮಿತಿಯ ಕಾರ್ಯಾಧ್ಯಕ್ಷರು ಕೂಡ ಆದಂಥ ಅಮರನಾಥ್ ಪಾಟೀಲ್ರೆ, ನನ್ನ ಹಿರಿಯ ಸಹೋದರ ವೈದ್ಯನಾಥ್ ಪಾಟೀಲ್ರ ಸುಪುತ್ರರು ಮತ್ತು DCC ಬ್ಯಾಂಕಿನ ನಿರ್ದೇಶಕರಾದಂಥ ಗೌತಮ್ ಪಾಟೀಲ್ರೆ, ಟೆಂಗಳೆ ಅವರೇ, ಭೀಮಾಶಂಕರ್ ಅವರೇ ಮತ್ತು ಈ ಸಭೆಯಲ್ಲಿ ಪಾಲ್ಗೊಂಡಂಥ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಗೆಳೆಯರೇ, ಇಲ್ಲಿವರೆಗೆ ನಮ್ಮ ಕಾರ್ಯಾಧ್ಯಕ್ಷರು ಮತ್ತು ರಾಜ್ಯದ ಕಾರ್ಯದರ್ಶಿಗಳಾದ ಸೀರಿಯವರು, ಮೋತಕ್ಪಲ್ಲಿ ಅವರು, ಸಿದ್ದು ಅಫ್ಜಲ್ಪುರ್ಕರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡಿದರು. 30ನೇ ತಾರೀಕಿಗೆ ಬಸವ ಜಯಂತಿ ನಿಮಿತ್ತ ಇವತ್ತು ಪೂರ್ವ ಭಾವಿ ಸಭೆ ಚಿಂಚೋಳಿಯಲ್ಲಿ ನಾವು ಕರೆದೀವಿ ಅಂತ ಹೇಳಿದಾಗ ನಾವು ಕೂಡ ಕೆಲವು ವಿಚಾರಗಳನ್ನು ಹಂಚೋದಕ್ಕೆ ನಿಮ್ಮ ಮಧ್ಯದಲ್ಲಿದ್ದೀವಿ. ಇವತ್ತ ಬಸವ ಜಯಂತಿ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಹಿಂದಿನ ಕಾಲದಿಂದನೂ ಮಾಡ್ಕೊತ ಬಂದಿದ್ದೀವಿ, ಭಾಳ ವರ್ಷದ ಹಿಂದೆ. ಅವಾಗ ಏನು ಮಾಡ್ತಿದ್ದೇವೆ ಅಂದ್ರೆ ಬಸವಣ್ಣನ ಎತ್ತುಗಳನ್ನು ಮೆರೆಸ್ತಾ ಇದ್ದೇವೆ. ಅದೇ ಬಸವ ಜಯಂತಿ ಆಗ್ತಿತ್ತು. ಬರಬರ್ತಾ ವೈಚಾರಿಕವಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಬಸವ ಜಯಂತಿ ಆಚರಿಸ್ಕೊತ ಬಂದಿದ್ದೀವಿ. ಆದ್ರಿಂದ ಇವತ್ತ ಬದಲಾವಣೆಗಳು ಬಹಳಷ್ಟಾಗಿವೆ. ರಾಜ್ಯದಲ್ಲಿ, ದೇಶದಲ್ಲಿ ಬದಲಾವಣೆ ಆಗಿದೆ.
ಅನೇಕ ಧರ್ಮಗಳ ಬಗ್ಗೆ ವೈಷಮ್ಯ ಮೂಡಿಸುವಂಥ ಕೆಲಸ ನಡೀತಾ ಇದೆ. ಅದಕ್ಕೆ ಈ ಸಮಾಜವನ್ನು ಜಾಗೃತಗೊಳಿಸಬೇಕು ಅನ್ನೋದು ನಮ್ಮೆಲ್ಲರದು ಕೂಡ ಇಚ್ಛೆ ಆಗಿದೆ. ಎಲ್ಲೋ ನಮ್ಮ ಸಮಾಜ ಒಂದು ರೀತಿಯಿಂದ ಜಿಗುಪ್ಸೆಗೆ ಒಳಗಾಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ. ಇವತ್ತ ನಮ್ಮ ಸಮಾಜ ಈಗಾಗಲೇ ನಮ್ಮ ಮುಖಂಡರು ಹೇಳ್ದಂಗೆ ಕರ್ನಾಟಕ ರಾಜ್ಯದಲ್ಲಿ
ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಅಮರನಾಥ್ ಪಾಟೀಲ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಶರಣು ಪಾಟೀಲ್ ಮೂತಕ್ಪಳ್ಳಿ, ರಾಜಶೇಖರ್ ಶೇರಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗೌತಮ್ ಪಾಟೀಲ್, ಸಂತೋಷ್ ಗಡಂತಿ, ಸಿದ್ದುಗೌಡ ಅಫ್ಜಲ್ಪುರ್, ಭೀಮಾಶಂಕರ್ ಮಿಟಕರ್, ಶರಣು ಟೆಂಗ್ಲಿ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.